ಜೀವನ ಅಂತ ಅಂದಮೇಲೆ ಸಾಕಷ್ಟು ಜನರಿಗೆ ತೊಂದರೆಗಳು ಬರ್ತಾನೆ ಇರುತ್ತೆ. ಆ ತೊಂದರೆಗಳನ್ನ ಹೇಗಪ್ಪ ಬಗೆಹರಿಸ್ಕೊಳ್ಳೋದು ಅಂತ ಗೊತ್ತಾಗ್ತಿಲ್ದೆ ಒದ್ದಾಡ್ತಾ ಇರ್ತಾರೆ. ಹಾಗಾದ್ರೆ ಏನೆಲ್ಲ ಸಮಸ್ಯೆಗಳು ನಿವಾರಣೆ ಆಗಿದೆ, ಅಲ್ಲಿರುವಂಥ ಜನರು ಏನು ಹೇಳ್ತಾರೆ, ಜ್ಯೋತಿಷ್ಯ ಕೇಂದ್ರದಲ್ಲಿರುವಂಥ ಗುರುಜಿ ಅವ್ರು ಏನು ಹೇಳ್ತಾರೆ, ಇದೆಲ್ಲವನ್ನ ತೋರಿಸ್ತಾ ಹೋಗ್ತೀವಿ ಬನ್ನಿ.
ನನ್ನ ಹೆಸರು ಕಿಶೋರ್ ಅಂತ. ನಾನು ತುಂಬ ಸಾಲಗಳು ಮಾಡ್ಕೊಂಬಿಟ್ಟಿದ್ದೆ. ಆಮೇಲೆ ಖರ್ಚು ಗಿರ್ಚು ಎಲ್ಲ ತುಂಬ ಆಯ್ತಿತ್ತು. ಆಮೇಲೆ ನಮ್ಮ ಫ್ರೆಂಡ್ ಒಬ್ಬ ಈ ಥರ ಸಜೆಷನ್ಸ್ ಮಾಡ್ದ ನನಗೆ. ಆಮೇಲೆ ಇಲ್ಲಿ ಬಂದು ಗುರೂಜಿನ ನೋಡಿಕೊಂಡು ಅವ್ರ ಹತ್ರ ನಮ್ಮ ಪ್ರಾಬ್ಲಮ್ ಎಲ್ಲ ಹೇಳ್ದೆ. ಆಮೇಲೆ ಗುರೂಜಿ ನನಗೆ ಸ್ವಲ್ಪ ಇದು ಹೇಳಿದ್ರು. ಆಮೇಲೆ ನಾನು ಇವಾಗ ಎಲ್ಲ ಸಾಲ ಗೀಲ ಎಲ್ಲ ಸ್ವಲ್ಪ ತೀರಿದೆ ಮೇಡಮ್. ಸ್ವಲ್ಪ ಇವಾಗ ಆರಾಮಾಗಿದ್ದೀನಿ ಮೇಡಮ್. ನಮ್ಮ ಫ್ರೆಂಡು ಲವ್ ಮಾಡಿ ಮದುವೆ ಆಗಿದ್ದರು. ಆಮೇಲೆ ಅವರು ಜಗಳ ಗಿಗಳೆಲ್ಲ ಮಾಡ್ಕೊಂಡು ಡಿವೋರ್ಸ್ವರೆಗೂ ಹೋಗ್ಬಿಟ್ಟಿತ್ತು ಅವ್ರದ್ದು. ಆಮೇಲೆ ಒಂದು ದಿವಸ ಫಂಕ್ಷನಿಗೆ ಬಂದಿದ್ದ ಮೇಡಮ್. ಅಲ್ಲಿ ಅವನ ಹತ್ರ ಕೇಳಿದಾಗ ಆಮೇಲೆ ಹೇಳ್ದ ನನಗೆ, ಈ ಥರ ಗುರೂಜಿ ಮಹೇಶ್ ಭಟ್ ಅಂತ ಇದ್ದಾರೆ, ಇಲ್ಲಿ ಬಾ, ಹಿಂಗೆ ನಿಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ, ಹೋಗಿ ಒಂದು ಸತಿ ಹೋಗಿ ನೋಡು ಅಂತ ಹೇಳಿದ ಮೇಡಮ್. ಆಮೇಲೆ ನಾನು ಇಲ್ಲಿ ಬಂದೆ. ಇವಾಗ ಬಂದಾಗ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ತೀರಿದೆ.
ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿಗೆ ಕ್ಷಣದಲ್ಲೇ ಪರಿಹಾರ ಕೊಡುತ್ತಾರೆ ಗುರುಜಿ ಮಹೇಶ್ ಭಟ್. ನಂಬರ್ 15, 1ನೇ ಮುಖ್ಯ ರಸ್ತೆ, 1ನೇ ಅಡ್ಡ ರಸ್ತೆ, ಅಯ್ಯಣ್ಣ ಶೆಟ್ಟಿ ಲೇಔಟ್, ಬ್ಯಾಟರಾಯನಪುರ ಪೊಲೀಸ್ ಸ್ಟೇಷನ್ ಹಿಂಭಾಗ, ಮೈಸೂರು ರಸ್ತೆ, ಬ್ಯಾಟರಾಯನಪುರ, ಬೆಂಗಳೂರು. ದೂರವಾಣಿ ಸಂಖ್ಯೆ 9686999517.